ಡ್ರೋನ್ ಪ್ರತಾಪ್ ಅವರು ಬಹಳಷ್ಟು ಬೇಸರ ಪಡ್ಕೊಂಡಿದ್ದಾರೆ. ನಾನೂರ ಇಪ್ಪತ್ತು ಅಂಕ ಪಡೆದುಕೊಂಡು ಅತಿ ಹೆಚ್ಚು ಅಂಕ ಪಡೆದುಕೊಂಡಿದ್ರು ಕೂಡ ಅವರಿಗೆ ಟಿಕೆಟ್ ಸಿಗ್ಲಿಲ್ವ ಅನ್ನುವಂಥ ಬೇಸರ ಕೊರಗು ಅವರಿಗೂ ಕೂಡ ಇದೆ. ಹೌದು, ಸಂಗೀತ ಅವರಿಗೆ ಒಂದು ಟಿಕೆಟ್ ಸಿಗುತ್ತೆ, ಪ್ರತಾಪ್ಗೆ ಏನಕ್ಕೆ ಸಿಗಲ್ಲ? ಅದೇ ಒಂದು ದೊಡ್ಡ ಪ್ರಶ್ನೆ. ಯಾವ ರೀತಿಯ ಒಂದು ಆಟ ಗುರು ಅಂತ ಅಭಿಮಾನಿಗಳು ಸಹ ಕೇಳ್ತಾ ಇದ್ದಾರೆ. ತಮ್ಮ ಒಂದು ಅಭಿಪ್ರಾಯವನ್ನು ಕೂಡ ಕಮೆಂಟ್ಸ್ಗಳ ಮೂಲಕ ವ್ಯಕ್ತಪಡಿಸ್ತಿದ್ದಾರೆ. ಇದರಿಂದಾಗಿ ಪ್ರತಾಪ್ ಕೂಡ ಬೇಸರ ಆಗುತ್ತೆ. ನಂತರ ಇವರು ವರ್ತೂರ್ ಅವರು, ಸಂಗೀತ ಅವರು, ತನೀಶ್ ಅವರು, ನಂತರ ವಿನಯ್ ಅವರು ಎಲ್ಲರೂ ಕೂಡ ಸಮಾಧಾನಕ್ಕೆ ಮಾಡೋಕ್ಕೆ ಬರ್ತಾರೆ. ಆದರೆ ಸ್ವಲ್ಪ ದೂರ ಹೋಗಿ ನಿಂತ್ಕೋತಾರೆ, ಕಣ್ಣೀರು ಹಾಕಲು ಶುರು ಮಾಡ್ತಾರೆ ಪ್ರತಾಪ್. ಪ್ರತಾಪ್ ಚೆನ್ನಾಗಿ ಆಟ ಆಡಿದ್ರು, ಇವರ ಉತ್ತಮ ಮೆಡಲ್ ಕೂಡ ಸಿಕ್ತು. ಆದರೆ ಈ ರೀತಿಯ ಒಂದು ಎಡವಟ್ಟುಗಳು ಏನಾಯ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನ್ನೂರ ಇಪ್ಪತ್ತು ಅಂಕ, ಅತಿ ಹೆಚ್ಚು ಅಂಕಗಳು ಇದ್ರೂ ಕೂಡ ಪ್ರತಾಪ್ ಅವರು ಒಂದು ಫಿನಾಲೆ ಟಿಕೆಟ್ ಅವರಿಗೆ ಸಿಗ್ಲೇ ಇಲ್ಲ. ಸುದೀಪ್ ಸರ್ ಅವರು ಕೂಡ ಉತ್ತಮವಾದಂಥ ರೀತಿಯಲ್ಲಿ ಕಿಚ್ಚನ ಪಂಚಾಯಿತಿಯನ್ನು ನಡೆಸ್ಕೊಟ್ರು. ಇವತ್ತು Super Sunday with Kichcha Sudeep elimination ಇರುತ್ತೋ ಇಲ್ದಲೇ ಇರುತ್ತೋ ಕಾದು ನೋಡಬೇಕು. ಸಂಕ್ರಾಂತಿ ಅಂತ ಒಂದು ಎಲಿಮಿನೇಷನ್ ಕ್ಯಾನ್ಸಲ್ ಮಾಡಿದ್ರು ಮಾಡ್ಬೋದು. ಹಬ್ಬದ ಪ್ರಯುಕ್ತ ಅಂತ ಏನಾದರೂ ಒಂದು ಸುದೀಪ್ ಸರ್ ಆಫರ್ ಕೊಟ್ಟರು ಕೊಡ್ಬೋದು, ನೋಡೋಣ. ನಿಮಗೆ ಯಾರಿಷ್ಟ? ಪ್ರತಾಪ್ ಅವರಿಗೆ ಫಿನಾಲೆ ಟಿಕೆಟ್ ಸಿಗಬೇಕಾಗಿತ್ತು ಅಲ್ವಾ, ಸಿಕ್ಲಿಲ್ವಲ್ಲ? ಅಭಿಮಾನಿಗಳು ಕೂಡ ಬೇಸರ ಪಟ್ಕೊಂಡ್ರು. ಪ್ರತಾಪ್ ಅವರು ಡಿಸರ್ವಿಂಗ್ ಕ್ಯಾಂಡಿಡೇಟ್, ಅವ್ರಿಗೆ ಮೊದಲು ಸಿಗಬೇಕಾಗಿತ್ತು, ಆದರೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ.